ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಇದು 75ನೇ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮವಾಗಿದ್ದು, ಇಂದಿನ ಕಾರ್ಯಕ್ರಮಕ್ಕೆ ಊರಿನ ಗಣ್ಯರು ಹಾಗೂ ಮುಖಂಡರು ಆಗಿರ್ತಕ್ಕಂತಹ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ನಿರ್ದೇಶಕರುಗಳಿಗೂ ಈ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮೊದಲಿಗೆ ಪ್ರಾರ್ಥನಾ ಕಾರ್ಯಕ್ರಮ ಒಂದು ವಚನ ಗಾಯನದ ಮೂಲಕ ಪ್ರಾರಂಭ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ.
ಇದು ಮಾಡ್ಬೇಕು, ವೈರ್ ಇಟ್ಕೋಬೇಕಣ್ಣ ನೀವು. ಆಫ್ ಮಾಡ್ಬಿಟ್ಟಿದ್ದಾರೆ ನೋಡಿ. ವೈರೇ ಒಂದು.
ಹಾಗಾಗಿ ಎರಡು ಲಿಂಗಗಳನ್ನು ಸಹ ಕರುಣಿಸಿದ್ದಾನೆ ಬಸವಣ್ಣನವರು. ಹಾಗೆ ನಾವು ಯಾವಾಗ ಜನ್ಮ ತಾಳ್ತೀವೋ ಆವಾಗಲೇ ಆ ಎರಡು ಲಿಂಗಗಳು ನಮ್ಮ ಇನ್ಬಿಲ್ಟ್ ಅಂತರಂಗದಲ್ಲಿದೆ. ಅವು ಭಾವಲಿಂಗ ಮತ್ತೆ ಪ್ರಾಣಲಿಂಗ ಅಂತ. ಗುರುಗಳು ಇಷ್ಟಲಿಂಗವನ್ನು ಕೊಡ್ತಾರೆ. ಆ ಇಷ್ಟಲಿಂಗವನ್ನು ಪೂಜೆ ಮಾಡ್ತಾ ತನ್ನ ಇನ್ನೂ ಎರಡು ಶರೀರಗಳಾದ ನಾವಾಗಲೇ ತಿಳಿಸಿದ್ನಲ್ಲ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತ, ಆ ಎರಡು ಶರೀರಕ್ಕೆ ಧಾರಣೆಯಾಗಿರ್ತಕ್ಕಂತಹ ಪ್ರಾಣಲಿಂಗ ಮತ್ತು ಭಾವಲಿಂಗಗಳನ್ನು ಸಹ ಪೂಜೆ ಮಾಡ್ತಕ್ಕಂಥದ್ದು. ಇದು ನಿಜವಾದ ಲಿಂಗಾಯತರ ಧರ್ಮ, ಲಿಂಗವನ್ನು ಪೂಜೆ ಮಾಡ್ತಕ್ಕಂಥ ಕ್ರಮ. ನಾವೇನ್ ಮಾಡ್ತೀವಿ, ಲಿಂಗ ಇಟ್ಕೋತೀವಿ, ಗಂಧ ಅಕ್ಷತೆ ಹೂವು ಹಾಕ್ತೀವಿ, ಊದಿನ ಕಡ್ಡಿ ಬೆಳಗ್ಬಿಟ್ಟು ಗುರುಗಳು ಹೇಳ್ಕೊಟ್ಟಿರ್ತಾರೆ ಮಂತ್ರ ಜಪಿಸ್ಬಿಟ್ಟು ಅಷ್ಟೇ ಪೂಜೆ ಅಂತ ತಿಳ್ಕೊತೀವಿ. ಇದು ಬಾಹ್ಯ ಪೂಜೆ. ಇಷ್ಟು ಪೂಜೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ.
ಆ ಪೂಜೆ ಮಾಡೋ ಸಂದರ್ಭದಲ್ಲಿ ನಮ್ಮ ಅಂತರಂಗದಲ್ಲಿ ಇರ್ತಕ್ಕಂತಹ ಶರೀರಗಳಾದ ಎರಡು ಶರೀರ ಅಂತ ನಾವು ಮೊದಲೇ ಹೇಳಿದ್ದೀನಿ, ಕಾರಣ ಶರೀರ ಮತ್ತೆ ಸೂಕ್ಷ್ಮ ಶರೀರ. ಈ ಎರಡು ಶರೀರಗಳಿಗೂ ಸಹ ಭಾವಲಿಂಗ, ಪ್ರಾಣಲಿಂಗವನ್ನು ಇರ್ತದೆ. ಆ ಎರಡು ಲಿಂಗವನ್ನು ಸಹ ಪೂಜೆ ಮಾಡಬೇಕು. ಆ ಎರಡು ಲಿಂಗಗಳು ಈ ಗುರುಪುಟ್ಟ ಇಷ್ಟಲಿಂಗದಂತೆ ನಮ್ಮ ಕಣ್ಣು ಕಾಣಲ್ಲ. ಯಾಕೆಂದ್ರೆ ಈ ನೇತ್ರಗಳು ಬಹಿರಂಗದಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ನೋಡ್ಲಿಕ್ಕೆ ಮಾತ್ರ ಪರಮಾತ್ಮ ಕೊಟ್ಟಿರೋದು. ಅಂತರಂಗದಲ್ಲಿ ಯಾವ ತರ ನೋಡೋದು ಆ ಲಿಂಗಗಳನ್ನ ಅಂತ ಹೇಳಿದ್ರೆ ಅದಕ್ಕೊಂದು ಉಪಾಯ ಇದೆ. ಅದು ಎರಡು ಉಪಾಯ ಇದೆ ಅದರಲ್ಲಿ. ಒಂದು, ಅದು ಕಲ್ಪನೆ ಮಾಡ್ಕೋತೀರ ನೀವು, ಆದ್ರೆ ನಿಜವಾಗ್ಲೂ ನಿಮ್ಮ ಕಣ್ಣುಗಳು ಅದನ್ನ ನೋಡ್ತಾ ಇಲ್ಲ, ಆದ್ರೆ ಜ್ಞಾನೋದಯ ಆಗ್ತಾ ಇದೆ ನಿಮ್ಗೆ, ಏನೋ ಸದ್ದ ಆಗ್ತಾ ಇದೆ ಅಂತ. ಹೀಗೆ ಅದನ್ನು ಜ್ಞಾನ ಮಾಡ್ಕೊಂಡು ಆ ಎರಡು ಶರೀರಗಳು ಇದೆ ಅಂತ ತಿಳ್ಕೊಂಡು, ಅಲ್ಲಿ ಲಿಂಗ ಇದೆ ಅಂತ ತಿಳ್ಕೊಂಡು ಕಲ್ಪನೆ ಮಾಡ್ಕೊಂಡು ಈ ಎಡಗೈಯಲ್ಲಿ ವಾಮಪೀಠದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಕ್ಕಂಥದ್ದು. ಯಾಕೆ ಲಿಂಗವನ್ನ ಎಡಗೈಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ ಅಂದ್ರೆ, ಎಲ್ಲರಿಗೂ ಹೃದಯ ಎಡಭಾಗದಲ್ಲಿರ್ತದೆ. ಆ ಹೃದಯದಲ್ಲಿರ್ತಕ್ಕಂತಹ ಪ್ರಾಣಲಿಂಗ ಮತ್ತೆ ಭಾವಲಿಂಗಗಳನ್ನ ನೋಡ್ಕೋತಾ ಅದಕ್ಕೆ ಪರ್ಯಾಯವಾಗಿ ಇದನ್ನ ಕನ್ನಡಿ ಅಂತ ತಿಳ್ಕೊಂಡು ಈ ಗುರು ಕೊಟ್ಟ ಲಿಂಗವನ್ನ ಈ ಲಿಂಗದೊಳಗಡೆ ಆ ಎರಡು ಲಿಂಗವನ್ನ ನೋಡಿ ಪೂಜೆ ಮಾಡ್ತಕ್ಕಂಥದ್ದು. ಎಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ಕೊತೇನೆ. ಇನ್ನು ಮುಂದಕ್ಕೆ ಆ ಥರ ಮಾಡಿ.
ನರಸಿಂಹಮೂರ್ತಿಯವರು ಒಂದು ಶಿವ ಬಗ್ಗೆ ಅನುಭವ ನೀಡಿದ ಅವ್ರಿಗೂ ಶರಣಾರ್ಥಿಗಳು. ಬೆಂಗಳೂರು ಬಸವಧರ್ಮ ಕೇಂದ್ರ ನಾಗರಬಾವಿ. ಇದು ಹೋದ ತಿಂಗಳೇ ಈ ಕಾರ್ಯಕ್ರಮ ಮಾಡಬೇಕಾಯಿತು. ನಮ್ಮ ಶರಣ ಹಾಗೂ ಈ ಮಹಾಮನೆ ಕಾರ್ಯಕ್ರಮಕ್ಕೆ ಮಲ್ಲಪ್ಪರು ಸಹ ಬಂದು ಅವ್ರಿಗೂ ಶರಣು ಸ್ವಾಗತ ಬಯಸುತ್ತೇನೆ. ಮೂರ್ತಿಯವರು, ರಾಜು ಅವರು, ಭಾಸ್ಕರು, ಚೆನ್ನಪ್ಪ ಅಲ್ವಾ, ಪುಟ್ಟಸ್ವಾಮಿ, ಚೆನ್ನಪ್ಪ, ನಾಗಣ್ಣ, ಮಹಾದೇವಪ್ಪ,
ಶಿವಸ್ವಾಮಿ. ಶಿವಸ್ವಾಮಿ, ಎಸ್.ಎಂ. ಶಿವಸ್ವಾಮಿ ಅಂತ.
ಸಿದ್ಧಮೂರ್ತಿಯವರು, ಮಂಜು,
ಹೆಸರು ಬೇಡ, ಎಲ್ಲ ಹೇಳ್ಬಿಡೋಣ ಸಾಕು.
ಈ ಮೂರ್ತಿಗಳು ಭಾಗವಹಿಸಿದ್ರು.
ಇವರು ಸಿದ್ಧಲಿಂಗಮೂರ್ತಿ ಎಲ್ಲ
ನಟೇಶ್ ಕುಮಾರ್,
ನಟೇಶ್ ಕುಮಾರ್ ಅವರು ಸಾಮಾಜಿಕ ಸಮಾಜ ಬಸವಣ್ಣವರು ಒಂದು ಕಾಯಕ ಕೊಟ್ಟರು, ಎಲ್ಲರಿಗೂ ಸಹ ದಾಸೋಹ ಮಾಡಬೇಕು ಅಂತ.
ಮುಂದಿನ ಫೋಟೋ ಫೋಟೋ ಬಸವಣ್ಣ ಫೋಟೋ.
ಬಸವಣ್ಣ ಒಬ್ಬ ಮಗ ಇದ್ದು ಬಾಲಸಂಗಿ ಅಂತ, ಮೊದಲೇ ಸತ್ತೋದ್ರು. ಯಾರು ನಮ್ಮ ಧರ್ಮ ಮರಿಬಾರಂತ ಇಲ್ಲಿ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡ್ತಿದ್ದೀವಿ. ತಿಳ್ಕೊಳ್ಳಿ, ಎಲ್ಲ ತಿಳ್ಕೊಳ್ಳಿ.
ಮಹೇಶ.
ನೋಡಿ, ಒಂದ್ ಕಡೆ ಚನ್ನಬಸವಣ್ಣರ ಒಂದು ವಿಭೂತಿ ಅಂದ್ರು, ಅಯ್ಯ ಎನಿಗೆ ವಿಭೂತಿಯೇ ಮನದೇವ, ಅಯ್ಯ ಎನಿಗೆ ವಿಭೂತಿಯೇ ಕುಲದೇವ, ಅಯ್ಯ ಎನಿಗೆ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಿಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಕೂಡ ಚನ್ನ ಸಂಗಮ ದೇವ, ಮಹಾಬ ಪರಮಜ್ಯೋತಿ ನೀವಾಗಿದ್ದೀರ, ಅಯ್ಯ ಎನಿಗೆ ಈ ವಿಭೂತಿ ಸರ್ವ ಸಾಧನೆ.
ಬಾಯ್ ಬಾಯ್ಲೆ.
ಚನ್ನಬಸ ಹೇಳೋದು, ಚನ್ನಬಸವಣ್ಣ ಬಸವಣ್ಣ ಸೋದರಿಯ ಇದನ್ನು ಅಕ್ಕ ನಾಗ ಮರಕ್ಕ. ಅದರಿಂದ ನಮ್ಮ ಸಮಾಜವು ಎಲ್ಲ ಕಡೆ ಕಡಿಮೆ ಆಯ್ತಾ ಇದೆ. ಮೊನ್ನೆ ಲಿಂಗ ಆಯ್ತಾ ಎಲ್ಲ ನಡೀತು. ನಾವು ಪಂಚಪೀಠ, ನಾವು ಈ ಪೀಠ ಊರು, ನಾವೆಲ್ಲ ಒಂದು ಒಗ್ಗಟ್ಟಾಗಿರಬೇಕು ಶರಣರೇ, ಎಲ್ಲ ಒಗ್ಗಟ್ಟಾಗಿರಬೇಕು.
ಅದೆಲ್ಲ ಬಿಡಿ ಇದು. ನಡಿ ಹೋಗುವ.
ಧರ್ಮವನ್ನು ಮರಿಬೇಡಿ, ಸರಿಯಾ? ಅದರಿಂದ ನಾವು ಕಲ್ಯಾಣ ರಾಜ್ಯದಿಂದ ರಾಜ್ಯ ಬಗ್ಗೆ, ಬಸವಣ್ಣ ವಿಚಾರ ಬಗ್ಗೆ ಇಲ್ಲಿ ಮಹಾಮನೆ ಚಿಂತನೆ ಮಾಡಿ ನಿಮಗೆಲ್ಲ ಒಂದು ಅರಿವು ಮೂಡಿಸ್ಬೇಕು. ನಿಮ್ಮ ಮನೆಯ ಮಕ್ಕಳಿಗೆ ಒಂದು ವಚನ ಕೊಡಿ, ಹೇಳ್ಕೊಡಿ. ಟಿವಿ ಒಂದು ನಮ್ಮ ಮನೆಗಳು ಟಿವಿ ಮಂದಿರ ಆಗಿದೆ, ಟಿವಿ ಮಂದಿರ ಆಗಿದೆ. ನಮ್ಮ ಮನೆಗಳು ವಚನ ಮಂದಿರ ಆಗಬೇಕು. ಏನು ಶರಣರೇ? ಹಾಂ, ವಚನ ಮಂದಿರ ಆಗಬೇಕು. ಒಂದು ಹೇಳ್ತಾ ಇರೋ ಕವಿಸಿದ ಮಲ್ಲಿಕಾರ್ಜುನ ಬಸವನ ಮೂರ್ತಿ ದಾನಕ್ಕೆ ಮೂಲ, ಬಸವ ಕೀರ್ತಿ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾರಕ ಬೆಳೆಸಿದ್ದ ಮಲ್ಲಿಕಾರ್ಜುನ. ಇದು ಸಿದ್ದರಾಮಯ್ಯ ಹೇಳಿದ್ದು. ಇನ್ನಂತ ಹೇಳಿದ್ರೆ ಯಾರು ಒಕ್ಕಲಿಗ ಮುದ್ದಣ್ಣ, ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ ಅಂತ ಒಕ್ಕಲಿಗ.
ಅಲ್ಲಿ.
ಬಸವಲಿಂಗಾಯ ನಮಃ, ಬಸವಲಿಂಗಾಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹೇಳಿ ಹೇಳಿ, ತಂದೆ ನೀನು, ತಂದೆ ನೀನು, ತಾಯು ನೀನು, ಬಂಧು ನೀನು, ಬಳಗ ನೀನು, ಜೊತೆಗೆ ನೀನಲ್ಲದೆ ಮತ್ತಾರೋ ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ನಿಮ್ಮ ಧರ್ಮ, ಲಿಂಗಪತಿ ಶರಣಸತಿ ಜಯ ಬಸವೇಶ ಶರಣಾರ್ಥಿಗಳು, ವಿಶ್ವಕ್ಕೆ ಕಲ್ಯಾಣವಾಗಲಿ, ಈ ಜೀವನ ಬದುಕು ಸುಖವಾಗಲಿ, ಇವರಿಗೆ ಕಲ್ಯಾಣವಾಗಲಿ, ಶರಣಾರ್ಥಿಗಳು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ ನಿಮ್ಮ ಲಿಂಗಪತಿ ಶರಣ ಸತಿ ಜಯ ಬಸವೇಶ ಶರಣು ಶರಣಾರ್ಥಿಗಳು. ವಿಶ್ವಕ್ಕೆ ಕಲ್ಯಾಣವಾಗಲಿ, ಈ ಜೀವನ ಬದುಕು ಸುಖವಾಗಲಿ, ಇವರಿಗೆ ಕಲ್ಯಾಣವಾಗಲಿ. ಶರಣು ಶರಣಾರ್ಥಿಗಳು.
ಬನ್ನಿ ಬನ್ನಿ, ಯಾರು ಕೂತ್ಕೊಳ್ಳಿ, ಬನ್ನಿ ಬನ್ನಿ
ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಬನ್ನಿ, ಹಿಂಗೆ ಕವನಾಗಿ ಬನ್ನಿ ಬನ್ನಿ.
ಸರ್, ಈ ಲೈಟ್ ನಾ ಬಂದ್ರೆ ಲೈಟ್ ಬೆಳಕು ಕಾಣುತ್ತೆ.
ಬನ್ನಿ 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 ಬನ್ನಿ.
ಲೈಟ್ ಬೆಳಕು ಕಾಣ್ಲಿ ಬಾ ಈ ತಗ. ಬಾ ಯೋಗಿ, ಈ ಕಡೆ ಬಾ ಯೋಗಿ ನೀನು. ಬಾ ಮಾದೇಸ್ವಾಮಿ.
ಅಲ್ಲೊಂದು ಆ ಕಡೆ ಒಂದು.
ಗುರು ಬಸವಲಿಂಗಾಯ ನಮಃ. ಎಲ್ಲರೂ ಬಸವ ಭಕ್ತಿಗೆ ಎಲ್ಲ ಪುಷ್ಪಾರ್ಚನೆ ಮಾಡಿದ್ವಿ. ನಮ್ಮ ಗ್ರಾಮಸ್ಥರಿಗೆ ಬೆಂಗಳೂರು ಬಸವ ಧರ್ಮ ಕೇಂದ್ರ ನಿಮಗೆಲ್ಲ ಶರಣರು ಸ್ವಾಗತಿಸುತ್ತೇವೆ.
ಇವರಿಗೆ ನಾವು ಕರ್ನಾಟಕ ರಾಜ್ಯ ಬಸವ ಕೇಂದ್ರ ವತಿಯಿಂದ ಇವರು ಸುಮಾರು ವರ್ಷಗಳಿಂದ ಗುರು ಲಿಂಗ ಜಂಗಮ ಸೇವೆ ಮಾಡೋದ್ರಿಂದ ಶಿವಲಿಂಗ ಸ್ವಾಮಿಯವರಿಗೆ ಒಂದು ಸನ್ಮಾನ ಮಾಡಲು ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿದೆ. ಅದರಿಂದ ನಾವು ಈ ನಿಮ್ಮ ಇಲ್ಲಿ 75 ಮನೆ ಮಹಾಮನೆಯಲ್ಲಿ ಗ್ರಾಮದ ಸಮ್ಮುಖದಲ್ಲಿ ಇವರಿಗೆ ನಾವು ಸನ್ಮಾನ ಮಾಡ್ತೇವೆ. ಸನ್ಮಾನ ಪತ್ರ ಓದುವವರು ಪಶುಮೂರ್ತಿಯವರು.
ಬೇರೆ ನಮ್ಮವ್ರಿಗೆ ಕೊಡಿ, ಓದು ಮಧು ಕೊಡಿ ಬಿಡಿ, ಮಾಡು, ಓದು ಓದು ಬರೋ.
ಜಯ ಬಸವೇಶ್ವರ ಅಂದರೆ ಜಯ ಬಸವೇಶ್ವರ, ಭಾರತ ದೇಶ.
ಜೈ. ಜಯ ಬಸವೇಶ್ವರ.
ಜಯ ಬಸವೇಶ್ವರ, ಭಾರತ ದೇಶ, ಜೈ ಬಸವೇಶ, ಭಾರತ ದೇಶ, ಬಸವೇಶ್ವರ, ಅಲ್ಲಮ ಪ್ರಭು, ಚನ್ನ ಬಸವೇಶ್ವರ, ಬಸವಾದಿ ಪ್ರಭುತರಿಗೆ, ಬಸವಾದಿ ಪ್ರಭುತರಿಗೆ ಶರಣಾರ್ಥಿಗಳು.
ಜಯ ಬಸವೇಶ್ವರ. ಭಾರತ ದೇಶ. ಭಾರತ ದೇಶ. ಭಾರತ ದೇಶ. ಭಾರತ ದೇಶ. ಭಾರತ ದೇಶ. ಭಾರತ ದೇಶ. ಭಾರತ ದೇಶ ಜಯವಾಗಲಿ. ಜಯವಾಗಲಿ. ಶರಣ ಶರಣಾರ್ಥಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
1 ಲಕ್ಷದ ಮೇಲೆ ಬಸವಣ್ಣವರು 12 ಶತಮಾನದಲ್ಲಿ ನಮಗೆಲ್ಲ ಒಂದು ಲಿಂಗವನ್ನು ಕೊಟ್ಟವರು. ಲಿಂಗ ಪೂಜೆ ಮಾಡಬೇಕು ನಿರಾಕಾರವಾಗಿ. 12 ವರ್ಷ ಕಾಲವಾಗಿ ಬಸವಣ್ಣವರು ಚಿಂತನೆ ಮಾಡೋರು. ಅವರ ಪರಮಾತ್ಮ ಕರೆಸ ಬಂದದ್ದು ನಿರಾಕಾರ ಪೂಜೆ ಮಾಡುವಂತ, ನಿರಾಕಾರವಾಗಿ ಈ ಥರ ಲಿಂಗ ಪೂಜೆ ಮಾಡು. ಲಿಂಗ ಪೂಜೆ ಮಾಡಿದ್ರೆ
ನಿರಾಕಾರ ಅಂದ್ರೆ ಕಣ್ಣು ಕಾಣಲ್ಲ, ಸಾಕಾರ ಅಂದ್ರೆ ಕಣ್ಣು ಕಾಣುತ್ತೆ.
ನಿರಾಕಾರ ಸಾಕಾರ, ನಿರಾಕಾರ ಸಾಕಾರ. ಅದನ್ನು ನಾವು ಆ ರೀತಿ ಮೂಲಕವಾಗಿ ಲಿಂಗ ಪೂಜೆ ಮಾಡಬೇಕು.
ಅದೇ ಮೊದಲೇ ಹೇಳಿದ್ವಲ್ಲ ನಾವು.
ತಾನೇ ಪೂಜೆ ಮಾಡಿ ಬಿಡಿ, ನಿಮ್ಗೆ ಗೊತ್ತಿಲ್ಲ. ನಮಗೆ ಮಡಿ ಮೇಲೆ ಇಲ್ಲ, ಊದಿಕೆ ಇಲ್ಲ, ಯಾವುದೂ ಇಲ್ಲ.
ಅದು ರೆಕಾರ್ಡ್ ಆಗೋಯ್ತಲ್ಲ.
ನಮಗೆ ಗುರು ಸಂಸ್ಕಾರ. ಜಗವ ಕಟ್ಟಿದ ನಾಡಿನ ಮಹಾಪುರುಷ ವಿಶ್ವಗುರು ಬಸವಣ್ಣವರನ್ನ ಸ್ಮರಿಸಿಕೊಳ್ಳುತ್ತಾ ಈ 75ನೇ ಮಹಾಮನೆ ಕಾರ್ಯಕ್ರಮದ ಸದ್ಭಕ್ತರಿಗೂ ಸನ್ಮಾನಿತರಿಗೂ ಅವರಿಗೆ ನಿಮಗೆ ಭಕ್ತಿಯಿಂದ ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ನಮ್ಮದು ಮಹಾಮನೆ ಗೊತ್ತ ಮಹಾಮನೆ ಅಂದರೆ ಹೇಳಿ. ಮಹಾಮನೆ ಅಂದರೆ 12 ಶತಮಾನದಲ್ಲಿ ಬಸವಣ್ಣ ನಿರ್ಮಾಣ ಮಾಡಿದರು ಹಾಗೂ ಅನುಭವ ಮಂಟಪ ಮಾಡಿದರು. ಆ ಮಹಾಮನೆ ಅಂದರೆ ಅದಕ್ಕೆ ಜಾತಿ ಭೇದ ವರ್ಗ ಯಾವುದೂ ಇಲ್ಲ. ಎಲ್ಲೋ ಇಡೀ ಎಲ್ಲ ಸಮಾಜದವರು ಆ ಮಹಾಮನೆಗೆ ದಾಸೋಹ ತಂದುಕೊಡ್ತಿದ್ರು. ಎಲ್ಲ ದಾಸೋಹವನ್ನು, ಅಡುಗೆ ಊಟ, ಹಾಲು, ಮಜ್ಜಿಗೆ, ಜೋಳ ದಾಸೋಹ ಮಾಡಿ ಅಂತ. ಆ ಮಹಾಮನೆಯಲ್ಲಿ ಒಂದು ದಿನಕ್ಕೆ 1 ಲಕ್ಷದ ಮೇಲೆ 90,000 ಗಣಮ ದಾಸೋಹ ಇಡ್ತಿದ್ರು. ಯಾರು? ಜಗವ ಕಟ್ಟಿದ ನಾಡಿನ ಮಹಾಪುರುಷ ವಿಶ್ವಗುರು ಬಸವಣ್ಣವರನ್ನ ಸ್ಮರಿಸಿಕೊಳ್ಳುತ್ತಾ ಈ 75ನೇ ಮಹಾಮನೆ ಕಾರ್ಯಕ್ರಮದ ಸದ್ಭಕ್ತರಿಗೂ ಸನ್ಮಾನಿತರಿಗೂ ಅವರಿಗೆ ನಿಮಗೆ ಭಕ್ತಿಯಿಂದ ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ನಮ್ಮದು ಮಹಾಮನೆ ಗೊತ್ತ ಮಹಾಮನೆ ಅಂದರೆ ಹೇಳಿ.
ಮಹಾಮನೆ ಅಂದರೆ 12 ಶತಮಾನದಲ್ಲಿ ಬಸವಣ್ಣ ನಿರ್ಮಾಣ ಮಾಡಿದರು ಹಾಗೂ ಅನುಭವ ಮಂಟಪ ಮಾಡಿದರು. ಆ ಮಹಾಮನೆ ಅಂದರೆ ಅದಕ್ಕೆ ಜಾತಿ ಭೇದ ವರ್ಗ ಯಾವುದೂ ಇಲ್ಲ. ಎಲ್ಲೋ ಇಡೀ ಎಲ್ಲ ಸಮಾಜದವರು ಆ ಮಹಾಮನೆಗೆ ದಾಸೋಹ ತಂದುಕೊಡ್ತಿದ್ರು. ಎಲ್ಲ ದಾಸೋಹವನ್ನು, ಅಡುಗೆ ಊಟ, ಹಾಲು, ಮಜ್ಜಿಗೆ, ಜೋಳ ದಾಸೋಹ ಮಾಡಿ ಅಂತ. ಆ ಮಹಾಮನೆಯಲ್ಲಿ ಒಂದು ದಿನಕ್ಕೆ 1 ಲಕ್ಷದ ಮೇಲೆ 90,000 ಗಣಮ ದಾಸೋಹ ಇಡ್ತಿದ್ರು. ಯಾರು ಸಾಮಾಜಿಕ ಬಸವಣ್ಣವರು ಒಂದು ಕಾಯಕ ಕೊಟ್ಟರು, ಎಲ್ಲರಿಗೂ ಸಹ ದಾಸೋಹ ಮಾಡಬೇಕು ಅಂತ.
ಫೋಟೋ ಫೋಟೋ
ಬಸವಣ್ಣ ಒಬ್ಬ ಮಗ ಇದ್ದು ಬಾಲಸಂಗಿ ಅಂತ, ಮಧ್ಯ ಸತ್ತೋದ್ರು. ಯಾರು ನಮ್ಮ ಧರ್ಮ ಮರಿಬಾರಂತ ಇಲ್ಲಿ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡ್ತಿದ್ದೀವಿ. ತಿಳ್ಕೊಳ್ಳಿ, ಎಲ್ಲ ತಿಳ್ಕೊಳ್ಳಿ.
ಪಾಮಾಯಸ
ನೋಡಿ, ಒಂದ್ ಕಡೆ ಚನ್ನಬಸವಣ್ಣರ ಒಂದು ವಿಭೂತಿ ಅಂದ್ರು, ಅಯ್ಯ ಎನಿಗೆ ವಿಭೂತಿಯೇ ಮನದೇವ, ಅಯ್ಯ ಎನಿಗೆ ವಿಭೂತಿಯೇ ಕುಲದೇವ, ಅಯ್ಯ ಎನಿಗೆ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಿಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಕೂಡ ಚನ್ನ ಸಂಗಮ ದೇವ, ಮಹಾಬ ಪರಮಜ್ಯೋತಿ ನೀವಾಗಿದ್ದೀರ, ಅಯ್ಯ ಎನಿಗೆ ಈ ವಿಭೂತಿ ಸರ್ವ ಸಾಧನೆ.
ಬಾಯ್ ಬಾಯ್ಲೆ.
ಚನ್ನಬಸ ಹೇಳೋದು, ಚನ್ನಬಸವಣ್ಣರು ಬಸವಣ್ಣ ಸೋದರಿಯ ಇದನ್ನು ಅಕ್ಕನಾಗ ಮಲಕ್ಕ. ಆದ್ದರಿಂದ ನಮ್ಮ ಸಮಾಜವು ಎಲ್ಲ ಕಡೆ ಕಡಿಮೆ ಆಯ್ತಾ ಇದೆ. ಮೊನ್ನೆ ಲಿಂಗ ಆಯ್ತಾ ಎಲ್ಲ ನಡೀತು. ನಾವು ಪಂಚಪೀಠ, ನಾವು ಈ ಪೀಠ ಊರು, ನಾವೆಲ್ಲ ಒಂದು ಒಗ್ಗಟ್ಟಾಗಿರಬೇಕು ಶಂಡ್ರೆ, ಎಲ್ಲ ಒಗ್ಗಟ್ಟಾಗಿರಬೇಕು.
ಅದೆಲ್ಲ ಬೇಡ ಇದು ನಡಿಯೋ.
ಧರ್ಮವನ್ನು ಮರಿಬೇಡಿ, ಸರಿಯಾ? ಅದರಿಂದ ನಾವು ಕಲ್ಯಾಣ ರಾಜ್ಯದಿಂದ ರಾಜ್ಯ ಬಗ್ಗೆ, ಬಸವಣ್ಣ ವಿಚಾರ ಬಗ್ಗೆ ಇಲ್ಲಿ ಮಹಾಮನೆ ಚಿಂತನೆ ಮಾಡಿ ನಿಮಗೆಲ್ಲ ಒಂದು ಅರಿವು ಮೂಡಿಸ್ಬೇಕು. ನಿಮ್ಮ ಮನೆಯ ಮಕ್ಕಳಿಗೆ ಒಂದು ವಚನ ಕೊಡಿ, ಹೇಳ್ಕೊಡಿ. ಟಿವಿ ಒಂದು ನಮ್ಮ ಮನೆಗಳು ಟಿವಿ ಮಂದಿರ ಆಗಿದೆ, ಟಿವಿ ಮಂದಿರ ಆಗಿದೆ. ನಮ್ಮ ಮನೆಗಳು ವಚನ ಮಂದಿರ ಆಗಬೇಕು. ಏನು ಶಂಡ್ರೆ? ಹಾಂ, ವಚನ ಮಂದಿರ ಆಗಬೇಕು. ಒಂದು ಹೇಳ್ತಾರೆ ಕವಿಸಿದ ಮಲ್ಲಿಕಾರ್ಜುನ, ಬಸವನ ಮೂರ್ತಿ ದಾನಕ್ಕೆ ಮೂಲ, ಬಸವ ಕೀರ್ತಿ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾರಕ ಬೆಳೆಸಿದ್ದ ಮಲ್ಲಿಕಾರ್ಜುನ. ಇದು ಸಿದ್ದರಾಮಯ್ಯ ಹೇಳಿದ್ದು. ಇನ್ನಂತ ಹೇಳಿದ್ರೆ ಯಾರು ಒಕ್ಕಲಿಗ ಮುದ್ದಣ್ಣ, ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ ಅಂತ ಒಕ್ಕಲಿಗ.
ಶ್ರೀ ಗುರು ಬಸವಲಿಂಗಾಯ ನಮಃ. ಚಲ್ಬೇಡ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗ ಅವ್ರ ಕೈಲಿ ಮುಟ್ಟಿಸ್ಬಿಡು.
ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ರೌಂಡ್ ಮಾಡಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅಲ್ಲಿ ಅಲ್ಲಿ ಮಾಡು, ಅಲ್ಲೇ ಯಾವ್ದಾದ್ರು ವೈರಿಂಗ್
ಶ್ರೀ ಗುರು ಬಸವಲಿಂಗಾಯ ನಮಃ. ಹಿಡ್ಕೊ ಹಾಕು. ಶ್ರೀ ಗುರು ಬಸವಲಿಂಗಾಯ ನಮಃ.
ವೈರ್ ಹುಡ್ಕಂದ ಕಡೆ. ಸಾಕು ಬಿಟ್ಟೆ. ಅದು ಬಂದಪ್ಪ ಪೊಲೀಸರು ಆಫ್ ಮಾಡಿದ್ದಾರೆ.
ಬೇಡ ಬಿಡಿ, ಅದು ಆಫ್ ಮಾಡ್ಬಿಡ್ತಾರೆ.
ಬಿಡು, ಮೂರು ಕಾರಣ
ಮಾತಾಡು.
ಬಿಡೋಣ ಬಿಡೋಣ, ಬೇಕಿರುತ್ತ.
ಬಸವಲಿಂಗಾಯ ನಮಃ.
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಲಿಂಗಾಯ. ಹೇಳಿ ಹೇಳಿ, ತಂದೆ ನೀನು, ತಂದೆ ನೀನು, ತಾಯು ನೀನು, ಬಂಧು ನೀನು, ಬಳಗ ನೀನು, ಜೋರ ಹೇಳಿ, ನೀನಲ್ಲದೆ ಮತ್ತಾರೋ ಹೇಳಿ ಇಲ್ಲವಯ್ಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ನಿಮ್ಮ ಧರ್ಮ, ಲಿಂಗಪತಿ ಶರಣಸತಿ ಜಯ ಬಸವೇಶ ಶರಣಾರ್ಥಿಗಳು ವಿಶ್ವಕ್ಕೆ ಕಲ್ಯಾಣವಾಗಲಿ, ಈ ಜೀವನ ಬದುಕು ಸುಖವಾಗಲಿ, ಇವರಿಗೆ ಕಲ್ಯಾಣವಾಗಲಿ, ಶರಣಾರ್ಥಿಗಳು.
ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ ನಿಮ್ಮ ಲಿಂಗಪತಿ ಶರಣ ಸತಿ ಜಯ ಬಸವೇಶ ಶರಣು ಶರಣಾರ್ಥಿಗಳು ವಿಶ್ವಕ್ಕೆ ಕಲ್ಯಾಣವಾಗಲಿ, ಈ ಜೀವನ ಬದುಕು ಸುಖವಾಗಲಿ, ಇವರಿಗೆ ಕಲ್ಯಾಣವಾಗಲಿ. ಶರಣು ಶರಣಾರ್ಥಿಗಳು.
ಬನ್ನಿ ಬನ್ನಿ, ಯಾರು ಕೂತ್ಕೊಳ್ಳಿ, ಬನ್ನಿ ಬನ್ನಿ
ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಬನ್ನಿ, ಹಿಂಗೆ ಕವನಾಗಿ ಬನ್ನಿ ಬನ್ನಿ.
ಸರ್, ಲೈಟ್ ನಾ ಬಂದ್ರೆ ಲೈಟ್ ಬೆಳಕು ಕಾಣಲ್ಲ.
ಬನ್ನಿ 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 ಬನ್ನಿ.
ಲೈಟ್ ಬೆಳಕು ಕಾಣ್ಲಿ ಬಾ ಈ ತಕ. ಬಾ ಯೋಗಿ, ಈ ಕಡೆ ಬಾ ಯೋಗಿ ನೀನು. ಬಾ ಮಾದೇಸ್ವಾಮಿ.
ಅಲ್ಲೊಂದು ಆ ಕಡೆ ಆಗಿ ಎರಡು ಲಿಂಗಗಳನ್ನು ಸಹ ಕರುಣಿಸಿದ್ದಾನೆ ಬಸವಣ್ಣನವರು. ಹಾಗೆ ನಾವು ಯಾವಾಗ ಜನ್ಮ ತಾಳ್ತೀವೋ ಆವಾಗಲೇ ಆ ಎರಡು ಲಿಂಗಗಳು ನಮ್ಮ ಇನ್ಬಿಲ್ಟ್ ಅಂತರಂಗದಲ್ಲಿದೆ. ಅವು ಭಾವಲಿಂಗ ಮತ್ತೆ ಪ್ರಾಣಲಿಂಗ ಅಂತ. ಗುರುಗಳು ಇಷ್ಟಲಿಂಗವನ್ನು ಕೊಡ್ತಾರೆ. ಆ ಇಷ್ಟಲಿಂಗವನ್ನು ಪೂಜೆ ಮಾಡ್ತಾ ತನ್ನ ಇನ್ನೂ ಎರಡು ಶರೀರಗಳಾದ ನಾವಾಗಲೇ ತಿಳಿಸಿದ್ನಲ್ಲ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತ, ಆ ಎರಡು ಶರೀರಕ್ಕೆ ದಾಣಿಯಾಗಿರ್ತಕ್ಕಂತಹ ಪ್ರಾಣಲಿಂಗ ಮತ್ತು ಭಾವಲಿಂಗಗಳನ್ನು ಸಹ ಪೂಜೆ ಮಾಡ್ತಕ್ಕಂಥದ್ದು. ಇದು ನಿಜವಾದ ಲಿಂಗಾಯತರ ಧರ್ಮ. ಲಿಂಗವನ್ನು ಪೂಜೆ ಮಾಡ್ತಕ್ಕಂಥ ಕ್ರಮ. ನಾವೇನ್ ಮಾಡ್ತೀವಿ, ಲಿಂಗ ಇಟ್ಕೋತೀವಿ, ಗಂಧ ಅಕ್ಷತೆ ಹೂವು ಹಾಕ್ತೀವಿ, ಊದಿನ ಕಡ್ಡಿ ಬೆಳಗ್ಬಿಟ್ಟು ಗುರುಗಳು ಹೇಳ್ಕೊಟ್ಟಿರ್ತಾರ ಮಂತ್ರ ಜಪಿಸ್ಬಿಟ್ಟು ಅಷ್ಟೇ ಪೂಜೆ ಅಂತ ತಿಳ್ಕೊತೀವಿ. ಇದು ಬಾಹ್ಯ ಪೂಜೆ. ಇಷ್ಟು ಪೂಜೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಆ ಪೂಜೆ ಮಾಡೋ ಸಂದರ್ಭದಲ್ಲಿ ನಮ್ಮ ಅಂತರಂಗದಲ್ಲಿ ಇರ್ತಕ್ಕಂತಹ ಶರೀರಗಳಾದ ಎರಡು ಶರೀರ ಅಂತ ನಾವು ಮೊದಲೇ ಹೇಳಿದ್ದೀನಿ, ಕಾರಣ ಶರೀರ ಮತ್ತೆ ಸೂಕ್ಷ್ಮ ಶರೀರ. ಈ ಎರಡು ಶರೀರಗಳಿಗೂ ಸಹ ಭಾವಲಿಂಗ ಪ್ರಾಣಲಿಂಗವನ್ನು ಇರ್ತದೆ. ಆ ಎರಡು ಲಿಂಗವನ್ನು ಸಹ ಪೂಜೆ ಮಾಡಬೇಕು. ಆ ಎರಡು ಲಿಂಗಗಳು ಈ ಗುರುಗುಟ್ಟ ಇಷ್ಟಲಿಂಗದಂತೆ ನಮ್ಮ ಕಣ್ಣು ಕಾಣಲ್ಲ. ಯಾಕೆಂದ್ರೆ ಈ ನೇತ್ರಗಳು ಬಹಿರಂಗದಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ನೋಡ್ಲಿಕ್ಕೆ ಮಾತ್ರ ಪರಮಾತ್ಮ ಕೊಟ್ಟಿರೋದು. ಅಂತರಂಗದಲ್ಲಿ ಯಾವ ತರ ನೋಡೋದು ಆ ಲಿಂಗಗಳನ್ನ ಅಂತ ಹೇಳಿದ್ರೆ ಅದಕ್ಕೊಂದು ಉಪಾಯ ಇದೆ. ಅದು ಎರಡು ಉಪಾಯ ಇದೆ ಅದರಲ್ಲಿ. ಒಂದು ನುಡಿಯಲು ಬೇಡ ಮುನಿಯಬೇಡ, ಅನ್ಯರಿಗೆ ಅಸೂಯೆ ಪಡಬೇಡ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇದಿರು ಹಳಿಯಲು ಬೇಡ, ತನ್ನ ಬಣ್ಣಿಸಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ.
ಹೈ ವಿಡಿಯೋ ಮಾಡ್ತಾನೆ ನಿನ್ನೀಗ.
ಹೀಗೆ ಬಸವಣ್ಣನವರು ಗ್ರಾಮಗಳಲ್ಲಿ ಚಿರನೂತನವಾಗಿ ಸಪ್ತ ಸೂತ್ರಗಳನ್ನು ಇಡೀ ಜಗತ್ತಿಗೆ, ಇಡೀ ವಿಶ್ವಕ್ಕೆ ಬೋಧಿಸಿದ ಮಹಾ ಜಗದ್ಗುರುಗಳು ಶ್ರೀ ಬಸವೇಶ್ವರ. ಇದರಲ್ಲಿ ತುಂಬ ಸರಳ ರೀತಿಯಲ್ಲಿದೆ. ಕಳಬೇಡ, ಕೊಲಬೇಡ, ಮುನಿಯಬೇಡ, ಅನ್ಯರಿಗೆ ಅಸೂಯೆ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳೆಯಲು ಬೇಡ ಅಂಥೇಳಿ 7 ಸೂತ್ರಗಳನ್ನು ಹೇಳಿದ್ದಾರೆ. ಈ 7 ಸೂತ್ರಗಳನ್ನು ಯಾವ ಮಾನವನು ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಾನೋ ಅವನು ಸದಾ ಹಸನ್ಮುಖಿಯಾಗಿ ದಿವ್ಯ ಶಕ್ತಿಯಿಂದ ತುಂಬಿರ್ತಾನೆ. ಅದಕ್ಕೋಸ್ಕರ ಈ ಸಪ್ತ ಸೂತ್ರಗಳನ್ನು
2 ನಿಮಿಷ ಕಟ್ ಮಾಡಿ.
ಹ್ಞೂ ಹ್ಞೂ.
ಅಳವಡಿಸ್ಕೊಳ್ಳಿ ಅಂತೇಳಿ ಬೋಧನೆ ಮಾಡಿದ್ದು
ಹಾಂ, ಆಯಿತಾ? 2 ನಿಮಿಷ ಬಂದ್ ಮಾಡಿ.
ಎಲ್ಲ ಕವರ್ ಆಗಲಿ.
ಬಸವ ಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆ, ನಾಗರಭಾವಿ, ಬೆಂಗಳೂರು ಇವರ ವತಿಯಿಂದ ಮನೆಯಲ್ಲಿ ಮಹಾಮನೆ ಶರಣ
ಏ ನಮ್ದೆಲ್ಲ ಫೋನು ಇಲ್ಲೇ ಕೂತ್ಕೊಳ್ಳಿ.
ಸುಮ್ಮನೆ ಕೂತ್ಕೊಳ್ಳಿ.
ಸಂಸ್ಕೃತಿ ಕಾರ್ಯಕ್ರಮವನ್ನು ಇಂದು
75.
ಹೊನಗಳ್ಳಿ ಗ್ರಾಮದಲ್ಲಿ ಆಚರಿಸ್ತಾ ಇದ್ದೀವಿ. ಇದು 75ನೇ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮವಾಗಿದ್ದು, ಇಂದಿನ ಕಾರ್ಯಕ್ರಮಕ್ಕೆ ಊರಿನ ಗಣ್ಯರು ಹಾಗೂ ಮುಖಂಡರು ಆಗಿರ್ತಕ್ಕಂತಹ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ನಿರ್ದೇಶಕರುಗಳಿಗೂ ಈ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮೊದಲಿಗೆ ಪ್ರಾರ್ಥನಾ ಕಾರ್ಯಕ್ರಮ ಒಂದು ವಚನ ಗಾಯನದ ಮೂಲಕ ಪ್ರಾರಂಭ. ಬಸವಣ್ಣನವರ ವಚನಗಳು ಅದ್ಭುತವಾದದ್ದು ಹಾಗೂ ಇಂದಿನ ಯುಗಮಾನಕ್ಕೆ
ಕರ್ಪೂರ ಬೇಡ.
ಇಂದಿನ ಯುಗಮಾನಕ್ಕೆ ಅವರ ವಚನಗಳು ದಾರಿದೀಪವಾಗುವುದರಲ್ಲಿ ಸಂಶಯವಿಲ್ಲ. ಸಪ್ತಸೂತ್ರಗಳಲ್ಲಿ ಬಸವಣ್ಣನವರು ತಿಳಿ ಭಾಷೆಯಲ್ಲಿ ಸರ್ವರಿಗೂ ಬೋಧಿಸತಕ್ಕಂತಹ ಪ್ರಪ್ರಥಮವಾಗಿ ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ.
Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.